ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಬೇಂಗ್ರೆ ಗ್ರಾಮವು ಲಾವಂಚ ಕುಶಲ ಕೈಗಾರಿಕೆಯ ಕೇಂದ್ರ ಬಿಂದುವಾಗಿದೆ. ಸುಮಾರು ನಲವತ್ತು ವರ್ಷಗಳ ಹಿಂದೆ ಗ್ರಾಮಕ್ಕೆ ಆಗಮಿಸಿ ಲಾವಂಚ ಕೃಷಿಯಲ್ಲಿ ತೊಡಗಿದ್ದ ಎಂಡಿ ಮ್ಯಾಥ್ಯೂ ಉಶಿರ ಸಂಸ್ಥೆಯನ್ನು ಸ್ಥಾಪಿಸಿ ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ಸಂಸ್ಥೆಯಡಿ ಆಯುರ್ವೇದ ಔಷಧ, ಸುಗಂಧ ದ್ರವ್ಯ ಹಾಗೂ ಕರಕುಶಲ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುವ ಮೂಲಕ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ.
ತಮ್ಮ ಸಣ್ಣ ಭೂಮಿಯಲ್ಲಿ ಲಾವಾಂಚ ಕೃಷಿ ಆರಂಭಿಸಿದ ಎಂಡಿ ಮ್ಯಾಥ್ಯೂ ಅವರು ಲಾವಾಂಚ ಬೇರಿನಿಂದ ಆಯುರ್ವೇದ ಔಷಧ, ಪರಿಮಳ ದ್ರವ್ಯ ಹಾಗೂ ಕರಕುಶಲ ವಸ್ತುಗಳ ತಯಾರಿಕೆಯನ್ನು ಆರಂಭಿಸಿದರು. ಇವರು ತಯಾರಿಸುವ ಬೀಸಣಿಗೆ, ಟೋಪಿ ಮುಂತಾದವುಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಸ್ಪಂದನೆ ದೊರೆಯಿತು. ತಮ್ಮ ಲಾವಾಂಚ ಬೇರು ಉತ್ಪನ್ನಗಳು ಜನಮೆಚ್ಚುಗೆಗೆ ಪಾತ್ರವಾದಾಗ ಇವನ್ನು ಇನ್ನಷ್ಟು ಜನಪ್ರಿಯಗೊಳಿಸಲು ಎಂಡಿ ಮ್ಯಾಥ್ಯೂ ಅವರು ಗ್ರಾಮದ ಐವರು ಮಹಿಳೆಯರ ಸಹಾಯದಿಂದ ಉಶಿರ ಎಂಬ ಗುಡಿ ಕೈಗಾರಿಕೆ ಪ್ರಾರಂಭಿಸಿದರು. ಮಹಿಳೆಯರಿಗೆ ತರಬೇತಿ ಕಲ್ಪಿಸಿ ಸ್ವ ಉದ್ಯೋಗಕ್ಕೆ ದಾರಿ ಮಾಡಿಕೊಟ್ಟರು. ಮ್ಯಾಥ್ಯೂ ಅವರ ಪ್ರಾಮಾಣಿಕತೆ ಮತ್ತು ಪರಿಶ್ರಮದ ಫಲವಾಗಿ ಉಶಿರ ಉತ್ಪನ್ನಗಳು ದೇಶ ವಿದೇಶಗಳಲ್ಲಿ ಮಾರುಕಟ್ಟೆ ಪಡೆದುದಲ್ಲದೆ ಅವರಿಗೆ ಆರ್ಥಿಕ ಭದ್ರತೆ ನೀಡಿತು. ಮ್ಯಾಥ್ಯೂ ಅವರು ದೂರದರ್ಶನದೊಂದಿಗೆ ಮಾತನಾಡಿ, ತಾವು ಲಾವಾಂಚ ಕರಕುಶಲ ವಸ್ತುಗಳ ತಯಾರಿಕೆಯಲ್ಲಿ ತರಬೇತಿ ಪಡೆದಿದ್ದು, ಹಲವಾರು ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡಲು ಉಶಿರ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ಸಂಸ್ಥೆಯಿಂದ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ದೊರೆತಿದೆ ಎಂದರು.
ಫಸ್ಟು ಕೃಷಿ ಮಾಡಿ, ಆ ಕೃಷಿ ಮಾಡಿ ಎಣ್ಣೆ ತೆಗಿತಿತ್ತು. ಎಣ್ಣೆ ತೆಗೆದು ಅದರಿಂದ ಲಾವಂಚ ಪರಿಮಳ ಇದೆಲ್ಲ ನೋಡ್ಕೊಂಡು ನಾವು ಇದರಿಂದ ಏನಾದ್ರು ವಿಶೇಷ ಆಗಿ ಹೊಸ ಐಟಮ್ಸ್ ಮಾಡಬೇಕನ್ನು ನಮ್ಮ ಮನಸ್ಸಲ್ಲಿ ತಿಳ್ಕೊಂಡೇ ಇದ್ದಿತ್ತು. ಹಾಗೆ ನಾವು ಇದು ಸ್ಟಾರ್ಟ್ ಮಾಡುವಾಗ ಫಸ್ಟು ಬೀಸಣಿಗೆ ಮಾಡಿದೆ, ತೊಪ್ಪಿ ಮಾಡಿದೆ. ಕಡೆಗೆ ನಾವು ಜನರು ಕೂಡ ನಮಗೆ ಅದಕ್ಕೆ ತುಂಬ ತುಂಬ.
ವ್ಯಾಪಾರಿ ಶೈಲಾ ದೇವಾಡಿಗ ತಾವು ಉಶಿರ ಸಂಸ್ಥೆಯಿಂದ ಲಾವಾಂಚ ಕಲಾಕೃತಿಗಳನ್ನು ಖರೀದಿಸಿ ಮಾರಾಟ ಮಾಡಿ ಲಾಭ ಗಳಿಸುತ್ತಿರುವುದಾಗಿ ತಿಳಿಸಿದರು.
ಪ್ರಾಡಕ್ಟು ತುಂಬ ಸೇಲ್ ಆಗ್ತಾ ಇದೆ ಮತ್ತು ಈ ಇದರಿಂದ ನಮ್ಗೆ ತುಂಬ ಆದಾಯನೂ ಆಗ್ತಾ ಇದೆ. ನಾಲ್ಕು ಜನರಿಗೆ ಈ ಉದ್ಯೋಗದಿಂದ ತುಂಬ ಸಹಾಯವಾಗಿದೆ. ಕಷ್ಟ ಕಾಲಕ್ಕೆ ಈ ಮ್ಯಾಥ್ಯೂ ಅವರು ನಮಗೊಂದು ಒಂದು ಕೆಲಸ ಕೊಟ್ಟು ತುಂಬ ಉಪಕಾರ ಮಾಡಿದ್ದಾರೆ. ಹಾಗೂ ಇದರಿಂದ ನಮಗೂ ತುಂಬ ಆದಾಯ ಬರ್ತಾ ಇದೆ.
ಮುರುಡೇಶ್ವರ ಆರ್ಎನ್ಎಸ್ ಪಾಲಿಟೆಕ್ನಿಕ್ ಕಾಲೇಜಿನ ಉಪ ಪ್ರಾಂಶುಪಾಲ ಕೆ ಮರಿಸ್ವಾಮಿ ಲಾವಂಚ ಕುಶಲ ಕೈಗಾರಿಕೆಯಲ್ಲಿ ಹಲವು ಮಂದಿಗೆ ತರಬೇತಿ ನೀಡಲಾಗಿದ್ದು, ಉಶಿರ ಸಂಸ್ಥೆಯ ಮ್ಯಾಥ್ಯೂ ಅವರು ಒಬ್ಬರಾಗಿದ್ದಾರೆ. ಭಟ್ಕಳ ಹಾಗೂ ಹೊನ್ನಾವರ ತಾಲೂಕಿನಲ್ಲಿ ಹಲವರು ಈ ತರಬೇತಿ ಪಡೆದು ಸ್ವ ಉದ್ಯೋಗ ಮಾಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ.
ಎಂ ಡಿ ಮ್ಯಾಥ್ಯೂ ಅವರು ಈ ಒಂದು ಮಕ್ಕಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡ್ತಾ ಬಂದಿದ್ದಾರೆ. ಹೀಗಾಗಿ ಅನೇಕ ಜನ ಈ ಒಂದು ಲಾವಂಚ ಕರಕುಶಲ ತರಬೇತಿಯನ್ನು ಪಡೆದು ಇವತ್ತು ಮುರುಡೇಶ್ವರ, ಭಟ್ಕಳ ತಾಲೂಕು, ಹೊನ್ನಾವರ ತಾಲೂಕಿನಲ್ಲಿ ಹಾಗೆ ಬೇರೆ ಬೇರೆ ತಾಲೂಕಿನಲ್ಲಿ ಇವತ್ತು ಸ್ವ ಉದ್ಯೋಗವನ್ನು ಪ್ರಾರಂಭಿಸಿ ಅವರು ನೂರಾರು ಜನಕ್ಕೆ ಕೆಲಸವನ್ನು ಕೊಟ್ಟಿದ್ದಾರೆ.
ಬೇಂಗ್ರೆ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟಯ್ಯ ದೇವಾಡಿಗ ಗ್ರಾಮದ ಹಲವರಿಗೆ ಉಶಿರ ಸಂಸ್ಥೆ ಉದ್ಯೋಗ ಕಲ್ಪಿಸಿ ಆರ್ಥಿಕ ಭದ್ರತೆ ಒದಗಿಸಿದೆ ಎಂದರು.
ಬೇರಿನಿಂದ ಒಂದು ಕಲೆಯನ್ನು ಅಥವಾ ಗಣಪತಿ ಮೂರ್ತಿ, ಬೇರೆ ಬೇರೆ ಐಟಮ್ಗಳನ್ನು ತಯಾರು ಮಾಡಿ ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನು ಕೊಟ್ಟರು. ಯಾಕಂತ ಹೇಳಿದ್ರೆ ಈ ಒಂದು ಗ್ರಾಮ ಭಾಳ ಕುಗ್ರಾಮ, ಭಾಳ ಹಿಂದುಳಿದ ಗ್ರಾಮ. ಆ ಹಿಂದುಳಿದ ಗ್ರಾಮದಲ್ಲಿ ಸ್ವ ಉದ್ಯೋಗ ಮಾಡಲಿಕ್ಕೆ ಇವರೊಂದು ಪ್ರೇರಣೆ ಕೊಟ್ಟು ಸಾವಿರಾರು ಗಟ್ಟಲೆ ಜನ ಜನರಿಗೆ ಅವರ ಉದ್ಯೋಗವನ್ನು ಕೊಟ್ಟರು.
ಗ್ರಾಹಕ ನಾರಾಯಣ ಭಟ್ ಹಲವಾರು ವರ್ಷಗಳಿಂದ ಉಶಿರ ಉತ್ಪನ್ನಗಳನ್ನು ಖರೀದಿಸುತ್ತಿದ್ದು ಉತ್ತಮ ಗುಣಮಟ್ಟ ಹೊಂದಿದೆ. ನೋವು ನಿವಾರಕ ತೈಲದಿಂದ ಅನುಕೂಲವಾಗಿದೆ ಎಂದರು.
ಇಲ್ಲಿಯ ಪ್ರಾಡಕ್ಟ್ನಲ್ಲಿ ನನಗೆ ಅತ್ಯಂತ ಪ್ರಿಯವಾದದ್ದು ಅಂದರೆ ಇಲ್ಲಿ ಲಾವಂಚ ಆಯಿಲ್ ಮಾಡ್ತಾರೆ. ಆ ಆಯಿಲು ನಮಗೆ ತುಂಬ ಈ ಕಾರ್ನಲ್ಲಿ ಎಲ್ಲ ಬೇರೆ ಸೆಂಟ್ ಹಾಕೋದ್ರಿಂದ ಇದು ನ್ಯಾಚುರಲ್ ಆಗಿರ್ತದೆ. ಮತ್ತು ಇನ್ನೊಂದೇನೆಂದರೆ ತಂಪು ಮತ್ತು ನೋವಿಗೆ ಎಣ್ಣೆಯನ್ನು ಉಪಯೋಗ ಕೊಡ್ತಾರೆ, ಅದೆಲ್ಲ ಕೂಡ ಚೆನ್ನಾಗಿ ನನಗೆ ಉಪಯೋಗ ಆಗಿದೆ.
ಲಾವಂಚ ಕೃಷಿಯ ಮೂಲಕ ಆಯುರ್ವೇದ ಹಾಗೂ ಕರಕುಶಲ ಉತ್ಪನ್ನಗಳನ್ನು ತಯಾರಿಸಿ ಗ್ರಾಮದ ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸುವುದರ ಜೊತೆಗೆ ಆರ್ಥಿಕ ಸ್ವಾವಲಂಬನೆಯನ್ನು ಕಂಡುಕೊಂಡ ಮ್ಯಾಥ್ಯೂ ಅವರ ಪ್ರಯತ್ನ ಯುವ ಜನತೆಗೆ ಮಾದರಿಯಾಗಿದೆ.